ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮೃತ್ಯುಂಜಯ ಕಬ್ಬೂರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಬೆಂಗಳೂರು SSLCಯ ಒಂದು ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದೆ. ಧಾರವಾಡದಲ್ಲಿ ಶಿಕ್ಷಣ ಸಚಿವರಾದಂತಹ ಶ್ರೀ ಸುರೇಶ್ ಕುಮಾರ್ ಅವರು ಈ ಒಂದು ವೇಳಾಪಟ್ಟಿಯನ್ನ ಬಹಿರಂಗ ಮಾಡಿದ್ದಾರೆ. ಈ ಹಿಂದೆ ಒಂದು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ರು. ಆಕ್ಷೇಪಣೆಗಳಿದ್ದಲ್ಲಿ ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ರು. ಆ ಆಕ್ಷೇಪಣೆಗಳನ್ನ ಗಮನಿಸಿದ ನಂತರ ಇದೀಗ ಅಂತಿಮ ವೇಳಾಪಟ್ಟಿಯನ್ನ ಸಿದ್ಧಪಡಿಸಿ ಬಹಿರಂಗಪಡಿಸಿದ್ದಾರೆ. ಜೂನ್ 21ರಿಂದ ಜುಲೈ 5ರವರೆಗೆ SSLC ವಾರ್ಷಿಕ ಪರೀಕ್ಷೆಗಳು ನಡೆಯಲಿದ್ದಾವೆ. ಯಾವ ದಿನ ಯಾವ ಪರೀಕ್ಷೆಗಳು ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನ ನಾನು ಮಾಡಲಿದ್ದೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ SSLCಯಲ್ಲಿ 6 ಪರೀಕ್ಷೆಗಳಿದ್ದಾವೆ. ಮೊದಲ ದಿನ ಅಂದ್ರೆ ಜೂನ್ 21ನೇ ತಾರೀಕಿಗೆ ಪ್ರಥಮ ಭಾಷೆ ಇರುತ್ತೆ. ಪ್ರಥಮ ಭಾಷೆಯನ್ನ ನೀವು ಕನ್ನಡವನ್ನಾಗಿ ತೆಗೆದುಕೊಂಡಿದ್ರೆ ಕನ್ನಡ ಅಥವಾ ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್ ಅಥವಾ ಸಂಸ್ಕೃತ, ಈ ಯಾವುದೇ ಭಾಷೆಯಲ್ಲಿ ನೀವು ಪ್ರಥಮ ಭಾಷೆಯನ್ನಾಗಿ ಆಯ್ಕೆ ಮಾಡಿಕೊಂಡಂತಹ ವಿಷಯದ ಪರೀಕ್ಷೆ ಜೂನ್ 21ನೇ ತಾರೀಕಿಗೆ ನಡೆಯಲಿದೆ. ಜೂನ್ 24ನೇ ತಾರೀಕಿಗೆ ಗಣಿತ ಪರೀಕ್ಷೆ, ಜೂನ್ 28ಕ್ಕೆ ವಿಜ್ಞಾನ ಪರೀಕ್ಷೆ, ಹಾಗೆ ಜೂನ್ 30ರಂದು ತೃತೀಯ ಭಾಷೆ ಅಂದ್ರೆ ಮೂರನೇ ಭಾಷೆಯಾಗಿ ನೀವು ಸ್ವೀಕರಿಸಿದಂತಹ ಒಂದು ಸಬ್ಜೆಕ್ಟ್ ಜೂನ್ 30ನೇ ತಾರೀಕಿಗೆ ನಡೆಯಲಿದೆ. ಅದು ಹಿಂದಿ ಆಗಿರಬಹುದು, Kannada, Arabic, English, Persian, Urdu, Sanskrit, Konkani ಅಥವಾ ತುಳು, ಈ ಯಾವುದೇ ಭಾಷೆಯಲ್ಲಿ ನೀವು ಮೂರನೇ ಭಾಷೆಯನ್ನಾಗಿ ಯಾವುದನ್ನು ತೆಗೆದುಕೊಂಡಿದ್ದೀರಿ ಆ ಭಾಷೆಯ ಪರೀಕ್ಷೆ ಜೂನ್ 30ನೇ ತಾರೀಕಿಗೆ ನಡೆಯಲಿದೆ. ಜೊತೆಗೆ ಜುಲೈ 2ನೇ ತಾರೀಕಿನಂದು ದ್ವಿತೀಯ ಭಾಷೆ. ದ್ವಿತೀಯ ಭಾಷೆಗೆ 2 ಆಯ್ಕೆಗಳಿರುವಂತದ್ದು, ಒಂದು ಇಂಗ್ಲಿಷ್ ಮತ್ತೊಂದು ಕನ್ನಡ. ನೀವು ಯಾವ ಭಾಷೆಯನ್ನ ದ್ವಿತೀಯ ಭಾಷೆಯನ್ನಾಗಿ ತೆಗೆದುಕೊಂಡಿದ್ದೀರೋ ಆ ಪರೀಕ್ಷೆ ಜುಲೈ 2ನೇ ತಾರೀಕಿಗೆ ಇರುತ್ತೆ. ಮತ್ತು ಕೊನೆಯ ಪರೀಕ್ಷೆ ಜುಲೈ 5ನೇ ತಾರೀಕಿನಂದು ಸಮಾಜ ವಿಜ್ಞಾನ ಪರೀಕ್ಷೆಯೊಂದಿಗೆ ಈ ವರ್ಷದ 2021ನೇ ಸಾಲಿನ SSLC ಪರೀಕ್ಷೆಗಳು ಮುಕ್ತಾಯಗೊಳ್ಳಲಿದ್ದಾವೆ. ಯಾರೆಲ್ಲ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ತಾ ಇದ್ದೀರಿ SSLC ವಿದ್ಯಾರ್ಥಿಗಳು, ನಿಮ್ಮ ತಯಾರಿಯನ್ನು ಇನ್ನಷ್ಟು ತೀವ್ರಗೊಳಿಸಿ ಮತ್ತು ಏನು ಕೆಲವೊಂದಿಷ್ಟು ಹೊಸ ವಿಧಾನಗಳ ಮೂಲಕ ಹೊಸತನಕ್ಕೆ ಒಂದು ಹೊಸ ಅಧ್ಯಯನದ ವಿಧಾನವನ್ನ ನೀವು ಕಂಡುಕೊಂಡು ಆ ಮೂಲಕ ಉತ್ತಮವಾದಂತಹ ಒಂದು ಅಧ್ಯಯನವನ್ನ ನೀವು ಕೈಗೊಳ್ಳ್ರಿ. ಉತ್ತಮವಾದಂತಹ ಪರೀಕ್ಷೆಯ ಒಂದು ಭಯವನ್ನ ಬಿಟ್ಟು ಉತ್ತಮವಾದಂತಹ ಅಂಕಗಳನ್ನ ಗಳಿಸುವುದರೆಡೆಗೆ ನಿಮ್ಮ ಕೌಶಲ್ಯಗಳನ್ನ ಬೆಳೆಸಿಕೊಳ್ಳುವತ್ತ ನೀವು ಮುನ್ನುಗ್ಗ್ರಿ ಅಂತ ಹೇಳ್ತಾ, ಯಾರೆಲ್ಲ ಪರೀಕ್ಷೆಯನ್ನ ಬರೀತಾ ಇದ್ರಿ ನಿಮಗೆಲ್ಲ ಒಳ್ಳೇದಾಗ್ಲಿ, ಗೆಲುವು ನಿಮ್ಮದಾಗಿರ್ಲಿ ಅಂತ ಆಶಿಸ್ತಾನೆ. ಜೊತೆಗೆ ನಿಮ್ಮೆಲ್ಲರಿಗೂ ಆಲ್ the best. ಪರೀಕ್ಷೆಯನ್ನ ಉತ್ತಮವಾಗಿ ಬರೀರಿ. ಮುಂದಿನ ಒಂದು ಏನು ಉನ್ನತ ವ್ಯಾಸಂಗದ ಒಂದು ಬುನಾದಿ ಇದು, ಭದ್ರವಾಗಿ ಬುನಾದಿಯನ್ನು ಹಾಕಿಕೊಳ್ಳುವಂತಹ ಪ್ರಯತ್ನವನ್ನ ನೀವೆಲ್ಲ ಮಾಡಿ. ಧನ್ಯವಾದಗಳು.